ಅದು ಮಧ್ಯ ಕರ್ನಾಟಕದ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ. ಕಳೆದ ಹನ್ನೆರಡು ವರ್ಷಗಳಿಂದ ಹೃದಯ ರೋಗಕ್ಕೆ ಸಂಬಂಧಿಸಿದಂತೆ ಗುಣಮಟ್ಟದ ಚಿಕಿತ್ಸೆ ನೀಡುತ್ತಾ ಬರುತ್ತಿದೆ. ಇದೀಗ ಹೃದಯ ರೋಗದ ಜೊತೆಗೆ ಕಳೆದ ಎರಡು ವರ್ಷಗಳಿಂದ ಮೆದುಳಿನ ಅನ್ಯೂರಿಸಂನಂತಹ ತೊಂದರೆಗಳಿಗೆ ಒಳಗಾದ ರೋಗಿಗಳಿಗೆ ಚಿಕಿತ್ಸೆ ನೀಡುತ್ತಿದ್ದು, ಅದರಲ್ಲಿ ಯಶಸ್ವಿ ಕೂಡ ಆಗಿದೆ. ಹಾಗಿದ್ರೆ ಯಾವುದು ಆಸ್ಪತ್ರೆ ಅಂತೀರಾ? ಈ ಸ್ಟೋರಿ ನೋಡಿ. ಸೂಪರ್ ಸ್ಪೆಷಾಲಿಟಿ ಚಿಕಿತ್ಸೆಗಳಲ್ಲಿ ಪರಿಣಿತಿ ಪಡೆದ ಎಸ್ ಎಸ್ ನಾರಾಯಣ ಹೆಲ್ತ್ ಆಸ್ಪತ್ರೆ. ಮೆದುಳಿನ ಅನ್ಯೂರಿಸಂನಂತಹ ತೊಂದರೆಗಳಿಗೆ ಇಲ್ಲಿ ಸಿಗಲಿದೆ ಸೂಕ್ತ ಚಿಕಿತ್ಸೆ. ನರರೋಗ ತಜ್ಞರಿಂದ ಮೂವರಿಗೆ ಯಶಸ್ವಿ ಶಸ್ತ್ರಚಿಕಿತ್ಸೆ.
ಎಸ್ಎಸ್ ನಾರಾಯಣ ಹೆಲ್ತ್ ಆಸ್ಪತ್ರೆ ಮಧ್ಯ ಕರ್ನಾಟಕದಲ್ಲಿಯೇ ಹೆಸರಾಂತ ಆಸ್ಪತ್ರೆ. ಈ ಆಸ್ಪತ್ರೆಯಲ್ಲಿ ಹನ್ನೆರಡು ವರ್ಷಗಳಿಂದ ಹೃದಯ ರೋಗಕ್ಕೆ ಸಂಬಂಧಿಸಿದಂತೆ ಗುಣಮಟ್ಟದ ಚಿಕಿತ್ಸೆ ನೀಡುತ್ತಾ ಬರುತ್ತಿದೆ. ಇದೀಗ ಕಳೆದ ಎರಡು ವರ್ಷಗಳಿಂದ ನರರೋಗ, ಕಿಡ್ನಿ ಆರೈಕೆ, ಮೂತ್ರಕೋಶ ಆರೈಕೆ ಹಾಗೂ ಗ್ಯಾಸ್ಟ್ರೋ ಆರೈಕೆಗಳ ಚಿಕಿತ್ಸೆಯನ್ನ ಆಸ್ಪತ್ರೆಯಲ್ಲಿ ನೀಡಲಾಗುತ್ತಿದೆ. ಅದರಲ್ಲಿ ಮೆದುಳಿನ ಆನ್ಯೂರಿಸಂನಂತಹ ರೋಗಕ್ಕೆ ಇಲ್ಲಿ ಸೂಕ್ತ ಚಿಕಿತ್ಸೆ ನೀಡಲಾಗುತ್ತಿದೆ. ಮೆದುಳಿನ ಅಥವಾ ಅದರ ಸುತ್ತಲಿನ ರಕ್ತನಾಳಗಳು ಮತ್ತು ದುರ್ಬಲ ಪ್ರದೇಶದಲ್ಲಿ ಮೆದುಳಿನ ಆನ್ಯೂರಿಸಂನಂತಹ ಲಕ್ಷಣಗಳು ಕಂಡುಬರುತ್ತವೆ. ಇಂತಹ ತೊಂದರೆಗಳಿಗೆ ಚಿಕಿತ್ಸೆ ಒದಗಿಸಲು ಅತ್ಯಂತ ಪರಿಣಿತ ವೈದ್ಯರ ತಂಡದ ಅವಶ್ಯಕತೆ ಇರುತ್ತದೆ. ಅದೇ ರೀತಿ ಗೌರಮ್ಮ ಷಣ್ಮುಖಪ್ಪ ಷಣ್ಮುಖ ನಾಯಕ್ ಎಂಬುವವರು ವಿಪರೀತ ತಲೆನೋವಿನ ಸಮಸ್ಯೆಯಿಂದ ಬಳಲುತ್ತಿದ್ದು, ಅವರಿಗೆ ಸಿಟಿ ಸ್ಕ್ಯಾನ್ ಮಾಡಿದಾಗ ಸಬ್ ಅರಕ್ನಾಯ್ಡ್ ಹೆಮರೇಜ್ ಪ್ರದೇಶದಲ್ಲಿ ರಕ್ತಸ್ರಾವವಾಗಿರುವುದು ಕಂಡುಬಂದಿತು. ಇದು ವೈದ್ಯಕೀಯ ತುರ್ತು ಪರಿಸ್ಥಿತಿಯಾಗಿದ್ದು, ಮೆದುಳಿನ ಸಿಟಿ ಆಂಜಿಯೋಗ್ರಫಿ ನಡೆಸಿದಾಗ ಮೆದುಳಿಗೆ ರಕ್ತನಾಳದಲ್ಲಿ ಅನ್ಯೂರಿಸಂ ಕಂಡುಬಂದಿದ್ದು, ನುರಿತ ವೈದ್ಯರು ನರಶಸ್ತ್ರ ಚಿಕಿತ್ಸೆ ನಡೆಸಿ ಟೆರಿಯೋನಿಯಲ್ ಕ್ರೆನಿಯೋಟಮಿ ಮತ್ತು ಕ್ಲಿಪ್ಪಿಂಗ್ ಶಸ್ತ್ರಚಿಕಿತ್ಸೆ ಮೂಲಕ ರೋಗಿಯನ್ನ ಗುಣಪಡಿಸಿದ್ದಾರೆ. ಇದೀಗ ಮೂರು ರೋಗಿಗಳು ಯಶಸ್ವಿ ಶಸ್ತ್ರಚಿಕಿತ್ಸೆ ಬಳಿಕ ಗುಣಮುಖರಾಗಿದ್ದಾರೆ.
ಈಗಾಗಲೇ ನಾವು ಸುಮಾರು ನಲವತ್ತರಿಂದ ಐವತ್ತು ಆಪ್ರೇಷನ್ ಪ್ರತಿ ತಿಂಗಳು ಕೂಡ ನಾವು ಮಾಡ್ತಾ ಇದ್ದೇವೆ. ಇದರಲ್ಲಿ ಮೆದುಳಿನ ಆಪ್ರೇಷನ್ ಹಾಗೂ ಬೆನ್ನುಹುರಿಯ ಆಪ್ರೇಷನ್ಗಳನ್ನು ಕೂಡ ಮಾಡ್ತಾ ಇದ್ದೇವೆ. ಮೆದುಳಿನ ಆಪ್ರೇಷನ್ನಲ್ಲಿ ತಲೆಗೆ ಪೆಟ್ಟಾಗಿ ಒಳಗೆ ರಕ್ತಸ್ರಾವವಾಗಿ ಬಂದಂಥ ರೋಗಿಗಳಿಗೆ, ಹಾಗೆ ಬಿ ಪಿ ಬೇರೆ ಕಾಯಿಲೆಗಳಿಂದ ರಕ್ತಸ್ರಾವವಾದಂಥ ಪೇಷಂಟ್ಗಳಿಗೆ, ಹಾಗೂ ಮೆದುಳಿನ ಗಡ್ಡೆಗಳು, ಬೆನ್ನುಹುರಿಯ ಗಡ್ಡೆಗಳು, ಬೆನ್ನುಹುರಿಯ ಸಮಸ್ಯೆಗಳು ಇರುವಂಥ ಪೇಷಂಟ್ಗಳಿಗೆ ಭಾಳ ರೆಗ್ ಯಾವಾಗಲೂ ಕೂಡ ನಾವು ಆಪ್ರೇಷನ್ಗಳನ್ನು ಮಾಡ್ತಿರ್ತೇವೆ. ಈ ಆಪ್ರೇಷನ್ಗಳನ್ನು ಸಾಧಾರಣವಾಗಿ ಎಲ್ಲ ಆಸ್ಪತ್ರೆಗಳಲ್ಲೂ ಕೂಡ ನಡೆಯುತ್ತೆ. ಆದರೆ ಕೆಲವು ಶಸ್ತ್ರಚಿಕಿತ್ಸೆಗಳು ಎಲ್ಲ ಸ ಆಸ್ಪತ್ರೆಗಳಲ್ಲಿ ಸಿಗೋದಿಲ್ಲ. ಅಂಥ ಕೆಲವು ಶಸ್ತ್ರಚಿಕಿತ್ಸೆಗಳನ್ನು ಕೂಡ ಈಗ ನಾವು ಇಲ್ಲಿ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದೇವೆ. ಈಗಿನ ಇವತ್ತಿನ ಉದ್ದೇಶ ಏನಂತ ಹೇಳಿದರೆ, ನಾವು ಈ ಕಳೆದ ಒಂದು ತಿಂಗಳಲ್ಲಿ ಮೂರು ಬಹಳ ಕ್ರಿಟಿಕಲ್, ಅಂದರೆ ತೀವ್ರತರವಾದಂಥ ಸಮಸ್ಯೆ ಇರುವ ಆಪರೇಷನನ್ನು ಮಾಡಿದ್ದೇವೆ. ಇದರಲ್ಲಿ ಏನಂದರೆ, ಮೆದುಳಿನಲ್ಲಿ ರಕ್ತನಾಳಗಳು ಕೆಲವು ಸಲ ವೀಕ್ ಆಗಿಬಿಟ್ಟು ಅಲ್ಲಿ ಒಂದು ಸಣ್ಣ ಗುಳ್ಳೆಯ ಥರ ಅದು ಬೆಳೆಯುತ್ತೆ. ಇದು ಕೆಲವು ಸಲ ಬೆಳವಣಿಗೆಯಿಂದನೂ ಬಂದಿರ್ಬೋದು, ಕೆಲವು ಸಲ ಹುಟ್ಟಿನಿಂದನೂ ಬಂದಿರ್ಬೋದು.
ಹಾಸ್ಪಿಟಲ್ಸು Davanagere ಎರಡು ಸಾವಿರದ ಹನ್ನೆರಡನೇ ಇಸ್ವಿಯಿಂದ ಹೃದಯ ರೋಗಕ್ಕೆ ಸಂಬಂಧಿಸಿದಂತೆ ಸಾಕಷ್ಟು ಚಿಕಿತ್ಸೆಯನ್ನು ಕೊಡ್ತಾ ಬಂದಿದೆ. ಸೊ ಈ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಹನ್ನೆರಡು ವರ್ಷನ ಕಂಪ್ಲೀಟ್ ಮಾಡಿ ಹದಿಮೂರನೇ ವರ್ಷಕ್ಕೆ.